ನಮಸ್ಕಾರ. ವಿದ್ಯಾರ್ಥಿ ಜೀವನ ನಮ್ಮ ಮನುಷ್ಯ ಜೀವನದ ಒಂದು ಪ್ರಮುಖ ಘಟ್ಟ. ನಾವು ವಿದ್ಯಾರ್ಥಿ ಜೀವನವನ್ನು ಕಳೆದು ಇಲ್ಲಿಗೆ ಬಂದೀವಿ. ವಿದ್ಯಾರ್ಥಿ ಜೀವನ ಅಂದ್ರೆ ನಾವು ಸ್ವಲ್ಪ ಸಂಕುಚಿತ ಅರ್ಥವನ್ನು ಮಾಡಿಬಿಡ್ತೀವಿ. ಏನಂದ್ರ ಶಾಲೆಗೆ ಹೋಗುವ ಸಮಯ ಮಾತ್ರ ವಿದ್ಯಾರ್ಥಿ ಜೀವನ, ಕಾಲೇಜಿಗೆ ಹೋಗುವ ಸಮಯ ಮಾತ್ರ ವಿದ್ಯಾರ್ಥಿ ಜೀವನ, ಯೂನಿವರ್ಸಿಟಿಯಲ್ಲಿ ಕಲಿತಕ್ಕಂಥ ಸಮಯ ಮಾತ್ರ ವಿದ್ಯಾರ್ಥಿ ಜೀವನ ಅಂತಂತೀವಿ. ಹಂಗೇನಿಲ್ಲ. ನಾವು 5 ವರ್ಷದಿಂದ 25ರಿಂದ 35 ವರ್ಷದವರೆಗೆ ಕಲಿಕೆಗಾಗಿ ಏನು ಸಮಯವನ್ನು ಕಳಿತೀವಿ ಅದೆಲ್ಲ ವಿದ್ಯಾರ್ಥಿ ಜೀವನನೇ. ಕೌಶಲ್ಯಗಳ ಕಲಿಕೆ ಇರಬಹುದು, ಭಾಷೆಗಳ ಕಲಿಕೆ ಇರಬಹುದು, ಜ್ಞಾನದ ಕಲಿಕೆ ಇರಬಹುದು. ಕಲಿಕೆ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಅದು ಶಾಲೆಯಲ್ಲಿ ಅಂತ ಏನು ಕಲಿಯೋದು ಅಂತ ಎಲ್ಲರೂ ಶಾಲೆಯಲ್ಲಿನೂ ಕಲಿಯಲ್ಲ, ಎಲ್ಲರೂ ಯೂನಿವರ್ಸಿಟಿದಾಗೂ ಕಲಿಯಲ್ಲ, ಎಲ್ಲರೂ ಕಾಲೇಜ್ನಾಗೂ ಕಲಿಯಲ್ಲ. ಸಮಾಜ ಕಲಿಸ್ತದ. ಸಮಾಜವೇ ಒಂದು ದೊಡ್ಡ ಪಾಠಶಾಲೆ. ಈ ಪಾಠಶಾಲೆಯಲ್ಲಿ ಪ್ರತಿ ಕ್ಷಣವೂ ಪಾಠ ನಮ್ಗೆ ಸಿಗ್ತಾನೆ ಇರ್ತದ. ಅದಕ್ಕೆ ಸಮಾಜ ನಮ್ಮಕ್ಕೆ ಶಿಕ್ಷಣವನ್ನು ನೀಡ್ತಾನೆ ಇರ್ತದ ಮತ್ತು ಕಲೀಲಿಲ್ಲ ಅಂದ್ರೆ ಶಿಕ್ಷೆನೂ ನೀಡ್ತದ. ಅದ್ರಾಗ ಅನುಮಾನ ಅಂತ ಇಲ್ವೇ ಇಲ್ಲ. ನಮ್ಮ ಕಲಿಕೆ ಹೆಂಗಿರ್ಬೇಕು? ಇಲ್ಲಿ 5ರಿಂದ 25 ವರ್ಷದವರೆಗೆ ನಮ್ಮ ಕಲಿಕೆ ಪರಿಪೂರ್ಣವಾಗಿ ಇರಬೇಕು. ಅದು ಏನೇ ಕಲೀಲಿ ನಾವು ನಮ್ಮ ಜೀವನಕ್ಕೆ ಆಧಾರವಾಗಿರ್ತಕ್ಕಂಥ ಕೌಶಲ್ಯಗಳನ್ನ, ಕೆಲಸದ ಜ್ಞಾನಗಳನ್ನ ನಾವು ಕಲಿಬೇಕು. ನಾವು ಜ್ಞಾನವನ್ನ ಗಳಿಸುವತ್ತ ನಮ್ಮ ಗುರಿ ಇರಬೇಕು, ಚಿತ್ತ ಇರಬೇಕು. ಜ್ಞಾನ ಗಳಿಸ್ದೆವು, ಮುಂದೆ ನಾವು ಏನ್ ಬಯಸ್ತೀವಿ ಅದು ನಮಗೆ ಸಿಗ ಸುಲಭ ಆಗ್ತದೆ. ಶಾಲಾ ಕಲಿಕೆಯಲ್ಲಿ ಏನಾಗ್ತದೆ ಅಂದ್ರೆ ಪರೀಕ್ಷೆಯನ್ನ ದೃಷ್ಟಿಕೋನದಲ್ಲಿ ಇಟ್ಕೊಂಡು ನಾವು ಕಲಿಯಕ್ಕೆ ಶುರು ಮಾಡ್ತೀವಿ. ಅಲ್ಲಿ ನಾವು ಎಡವಿ ಬೀಳ್ತೀವಿ. ಆ ಪರೀಕ್ಷೆ ಮುಗಿದ ನಂತರ ಅದು ಯಾವ ನೆನಪು ನಮ್ಗಿರಲ್ಲ ನಾವು ಕಲ್ತಿದ್ದು. ಅದೇ ನಮ್ಮ ಜ್ಞಾನಕ್ಕೋಸ್ಕರ ನಾವು ಕಲ್ತಿದ್ದೇವಂದ್ರ ಆಗ ಆ ಜ್ಞಾನದ ನೆನಪು ಜೀವನ ಪರ್ಯಂತ ಇರ್ತದ. ಮತ್ತು ಪರೀಕ್ಷೆಯಲ್ಲಿ ಅಂತೂ ನಾವು ಬರದೇ ಬರ್ತೀವಿ, ಅದು ಉತ್ತಮ ಅಂಕ ಬಂದೇ ಬರ್ತಾವ. ಜ್ಞಾನಕ್ಕಾಗಿ ಕಲ್ತೇವಂತಂದ್ರ ಇಲ್ಲಿ ಯಾವಾಗಲೂ ಇರ್ತವ. ಬರೀ ಪರೀಕ್ಷೆಯಲ್ಲಿ ಅಷ್ಟೇ ಅಲ್ಲ, ಯಾವಾಗ ಕೇಳಿದ್ರು ಇರ್ತದ. ಮತ್ತು ಪರೀಕ್ಷೆಯಲ್ಲಿ ಕೂಡ ಉತ್ತಮವಾದ ಸಾಧನೆ ಆಗ್ತದ.
ಯಾಕಂದ್ರೆ ಅಲ್ಲಿ ಪರೀಕ್ಷೆಯ ಭಯದಿಂದ ನಾವು ಓದೋದಿಲ್ಲ, ನಮಗಾಗಿ ನಾವು ಓದಿರ್ತೀವಿ. ಪ್ರಮಾಣ ಪತ್ರಕ್ಕಾಗಿ ನಮ್ಮ ಅಧ್ಯಯನ ಇರೋದಿಲ್ಲ, ನಮಗಾಗಿ ನಮ್ಮ ಅಧ್ಯಯನ ಇರ್ತದೆ. ಜ್ಞಾನಕ್ಕೆ ಹೇಗೆ ಅಂದ್ರೆ, ನಾನು ಇದನ್ನು ತಿಳ್ಕೊಬೇಕು, ಇದರಲ್ಲಿ ನನ್ಗೆ ಆನಂದ ಅದ, ಇದರಲ್ಲಿ ನನ್ನ ಜೀವನ ಒಳ್ಳೆಯದದ, ಇದನ್ನ ನಾನು ಕಲಿಬೇಕು ಅಂತ ಮನಸ್ಸು ಮಾಡಿ ನಾವು ಕಲ್ತೇವು ಅಂದ್ರೆ, ಅದರ ಪರಿಪೂರ್ಣ ಸಾರವನ್ನ ಸಮಗ್ರವಾಗಿ ಅರ್ಥೈಸಿಕೊಂಡೆವು ಅಂತಂತಂದ್ರ ಸಾಕು, ಎಂಥ ಪರೀಕ್ಷೆ ಯಾಕೆ ಬರ್ಲಕ್ಕ ಅಲ್ಲಿ ನಾವು ಸರಿಯಾಗಿ ಆ ಪರೀಕ್ಷೆಯನ್ನು ಎದುರಿಸಿ ಉತ್ತಮ ಅಂಕಗಳನ್ನು ತೆಗೆದುಕೊಂಡು ಬರ್ತೀವಿ, ಅದ್ರಾಗ ಅನುಮಾನ ಇಲ್ಲ. ಯಾವಾಗ ಪರೀಕ್ಷೆಗಾಗಿ ಅಷ್ಟೇ ಓದಕ್ ಶುರು ಮಾಡ್ತೀವಿ, ನಮ್ಮ ಯಾವ ಪ್ರಶ್ನೆ ಬರ್ತದಂತ ಅಷ್ಟೇ ನೋಡಕ್ ಅಷ್ಟಷ್ಟೇ ಅಧ್ಯಯನ ಮಾಡಕ್ ಶುರು ಮಾಡ್ತೀವಿ. ಆಳವಾದ ಅಧ್ಯಯನ ಅಲ್ಲಿ ಇರಲ್ಲ, ಮೇಲ್ಮೇಲಿನ ಅಧ್ಯಯನ ಇರ್ತದ. ಅಲ್ಲಿ ಏನಾರೇ ಅಪ್ಪಿ ತಪ್ಪಿ ಪ್ರಶ್ನೆ ಪತ್ರಿಕೆ ನಮ್ಮ ನಿರೀಕ್ಷೆ ಮೀರಿ ಬಂತು ಅಂದ್ರ ಆಗ ನಮ್ಮದು ಒಂದೇ ಒಂದು ಆರೋಪ ಏನಂದ್ರ, ಔಟ್ ಆಫ್ ಸಿಲೆಬಸ್ ಈ ಸಾರಿ ಕ್ವಶನ್ ಪೇಪರ್, ಈ ಸಾರಿ ಪ್ರಶ್ನೆ ಪತ್ರಿಕೆ ಪಠ್ಯದಿಂದ ಹೊರತುಪಡಿಸಿ ಕೊಟ್ಟಾದ್ರ ಔಟ್ ಆಫ್ ಸಿಲೆಬಸ್ ಭಾಳ ಅದ, ಅಪ್ಲೈಡ್ ಭಾಳ ಅದ ಅನ್ನೋ ಆರೋಪ ನಮ್ಮಂತಿತ್ತು. ಆ ಆರೋಪ ಯಾವಾಗ ಆಗ್ತದಂದ್ರ, ನಾವು ಪರೀಕ್ಷೆಗಾಗಿ ಓದಿದಾಗ ಮಾತ್ರ. ನಮಗಾಗಿ ನಾವು ಓದಿದಾಗ, ನಮ್ಮ ಜ್ಞಾನಕ್ಕಾಗಿ ನಾವು ಓದಿದಾಗ ಇಂಥ ಕಂಪ್ಲೇಂಟ್ಸೇ ಇರೋದಿಲ್ಲ. ಯಾಕಂದ್ರ ನಾವು ಸಮಗ್ರವಾಗಿ ಓದಿರ್ತೀವಿ. ಒಂದು ಪಠ್ಯ ಅನ್ನೋಕದ ಅದನ್ನ ಮೀರಿ ರೆಫರೆನ್ಸ್ಗಳನ್ನ ನಾವು ಓದ್ಕೊಂಡಿರ್ತೀವಿ. ಯಾಕಂದ್ರೆ ನಮ್ ಅದರಲ್ಲಿ ಆಸಕ್ತಿ ಇರ್ತದೆ, ಅದನ್ನ ತಿಳ್ಕೊಬೇಕು, ಅದನ್ನ ಅಂದಾಜಿಸ್ಕೊಳ್ಬೇಕು, ಆ ಜ್ಞಾನವನ್ನು ನಾವು ಪಡ್ಕೊಳ್ಬೇಕು ಅನ್ನುವ ಹಂಬಲ ನಮ್ಮಲ್ಲಿರ್ತದೆ. ಆದ್ರಿಂದಾಗಿ ಅದನ್ನು ನಾವು ಚೆನ್ನಾಗಿ ಕಲಿತೀವಿ. ಹೀಗಾಗಿ ನಮ್ಮ ಧ್ಯೇಯ ಏನಾಗಿರ್ಬೇಕಂದ್ರೆ, ಉದ್ದೇಶ ಏನಾಗಿರ್ಬೇಕಂದ್ರೆ ಜ್ಞಾನ ಗಳಿಸುವುದಾಗಿರ್ಬೇಕು. ನಾನು ಜ್ಞಾನಿ ಆಗ್ಬೇಕು, ನಾನು ಅದನ್ನು ತಿಳ್ಕೊಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿರ್ಬೇಕು. ಅದು ಶಾಲಾ ಶಿಕ್ಷಣದಲ್ಲಿ ಇರ್ಬೋದು, ಹೊರಗಡೆ ಎಲ್ಲರ ಒಂದು ಕಲಿಕೆ ಆಗಿರ್ಬೋದು, ಏನೇ ಕಲಿತಿರ್ಬೋದು ನಾವು, ಅದನ್ನು ನಾನು ತಿಳ್ಕೊಬೇಕು ಅನ್ನೋ ಆಸಕ್ತಿ ನಮ್ಮ ಮನಸ್ಸಿನಲ್ಲಿ ಸದಾ ತುಂಬಿಕೊಂಡಿತ್ತು ಅಂತಂದ್ರ ಪರೀಕ್ಷೆಯಲ್ಲಿ ರ್ಯಾಂಕ್ ಗಳಿಸೋದು ಗ್ಯಾರಂಟಿ. ಅದು ಸುಮ್ಮ ಬೋನಸ್, ಅದನ್ನ ಸರ್ಟಿಫಿಕೇಟು ರ್ಯಾಂಕ್ ಬರೋದೆಲ್ಲ ಬೋನಸ್. ಇಲ್ಲಿ ಮುಖ್ಯವಾದ ಗಳಿಕೆಯನ್ನ ಜ್ಞಾನ ಆಗಿರ್ತದೆ. ಅದು ನಮ್ಮ ಜೀವನದಲ್ಲಿ ಯಾವಾಗಲೂ ನಮ್ಮ ಜೊತೆಗಾಗಿ ನಿಲ್ತಿರ್ತದೆ. ಇದು ನಾವು ವಿದ್ಯಾರ್ಥಿ ಜೀವನದಲ್ಲಿ ಮಾಡಬೇಕಾದಂಥ ಮುಖ್ಯ ಕೆಲಸ. ಮತ್ತು ಈ ವಿದ್ಯಾರ್ಥಿ ಜೀವನದಲ್ಲಿ 5ರಿಂದ 25, ಒಂದು 20 ವರ್ಷ ನಾವು ಕಷ್ಟಪಟ್ಟೆವು ಅಂತಂದ್ರೆ ಮುಂದೆ 70 ವರ್ಷ ಸ್ವರ್ಗ ನಮಗೆ ಕಾಯ್ಕೊಂಡು ಕುಂತಿತ್ತು. ಈ 20 ವರ್ಷ ನಾವು ಹೆಂಗೆಂದರೆ ಹಾಳು ಮಾಡಿಬಿಟ್ಟೆವು ಅಂದ್ರೆ ಮುಂದೆ 70 ವರ್ಷ ನರಕ ನಮ್ಗಾಗಿ ಕಾಯ್ಕೊಂಡು ಕುಂತಿರ್ತು.
ಸ್ವರ್ಗ ಮತ್ತು ನರಕದ ನಿರ್ಮಾಣ ನಮ್ಮ ಕೈದಾಗ ಅದ. 5ರಿಂದ 25 ವರ್ಷದವರೆಗೆ ನಾವು ಹೆಂಗ ಅಧ್ಯಯನ ಮಾಡ್ತೀವಿ ಅನ್ನೋದು ಮುಖ್ಯ ಅದ, ಯಾವ ರೀತಿ ಅಭ್ಯಾಸ ಮಾಡ್ತೀವಿ ಅನ್ನೋದು ಮುಖ್ಯ ಅದ, ಯಾವ ರೀತಿ ಜ್ಞಾನದ ಗಳಿಕೆ ಮಾಡ್ತೀವಿ ಅನ್ನೋದು ಮುಖ್ಯ ಅದ. ಎಷ್ಟೆಷ್ಟು ಕೌಶಲ್ಯಗಳು ನಮ್ಮಲ್ಲಿ ಸೇರ್ತಾವ ಅಷ್ಟಷ್ಟು ನಮ್ಮ ಬೆಲೆ ಹೆಚ್ಚಾಗ್ತಾ ಹೋಗ್ತದ. ನಮ್ಮ ಬೆಲೆಯನ್ನ ಹೆಚ್ಚಿಸಿಕೊಳ್ಳಲಿಕ್ಕೆ ಇರತಕ್ಕಂಥ ಒಂದೇ ಒಂದು ದಾರಿ ಅಂದ್ರೆ ಜ್ಞಾನದ ಗಳಿಕೆ, ಕೌಶಲ್ಯಗಳ ಗಳಿಕೆ. ಇವೇ ನಮ್ಮ ಮೌಲ್ಯವನ್ನು ಹೆಚ್ಚಿಸ್ತಕ್ಕಂಥದ್ದು, ನಮ್ಮ ನಿಜವಾದ ಸಂಪತ್ತು ಇದೆ. ಇವು ಇದ್ವು ಅಂದ್ರೆ ನಾವು ಬೇಕಾದ ಸಾಧಿಸ್ಬೋದು, ಸಾಕಷ್ಟು ಅಧಿಕಾರ ಪಡಿಬೋದು, ಸಂಪತ್ತನ್ನ ಸಂಗ್ರಹಿಸ್ಬೋದು, ಗೌರವ ಪಡಿಬಹುದು. ಯಾಕ? ನಮ್ಮ ಹತ್ರ ಜ್ಞಾನ ಅದ, ಕೌಶಲ್ಯಗಳ ಅರಿವು ಅದ. ಅದು ನಮ್ಗ ಬಹಳ ಬೆಲೆ ತಂದು ಕೊಡುತ್ತೆ. ಅದು ದೊಡ್ಡ ಖಜಾನೆ ನಮ್ದು. ಅದನ್ನು ನಾವು 5ರಿಂದ 25 ವರ್ಷದವರೆಗೆ ಸಾಧಿಸ್ಬೇಕು. 25 ವರ್ಷದ ನಂತರ ಸುಂದರವಾದ ಬದುಕನ್ನ ಅನುಭವಿಸ್ತಾ ಹೋಗ್ಬೇಕಷ್ಟೇ. ಇಲ್ಲಿ ಸಾಧಿಸ್ಲಿಲ್ಲ, ಅಲ್ಲಿ ನರಕವನ್ನ ಅನುಭವಿಸ್ತಾ ಹೋಗ್ತೀವಿ. ಅದು ನಮ್ಗೆ ಆಯ್ಕೆ ಆಯ್ತ. ಸ್ವರ್ಗದ ಆಯ್ಕೆನೂ ನಮ್ಮ ಎದುರದ, ನರಕದ ಆಯ್ಕೆನೂ ನಮ್ಮ ಎದುರದ. ಇಲ್ಲಿ ಎಷ್ಟು ಕಷ್ಟಪಟ್ಟಿಟ್ಟು ಜ್ಞಾನವನ್ನ ಗಳಿಸ್ತೀವಿ, ಕೌಶಲ್ಯದ ಅರಿವನ್ನು ಗಳಿಸ್ತೀವಿ ಅನ್ನೋದು ಮುಖ್ಯ. ಧನ್ಯವಾದಗಳು.